ಬಂಧುಗಳೇ ನಮಸ್ತೆ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸರಗೂರು ತಾಲೂಕು ಅಧ್ಯಕ್ಷರಾದ ಮಂಜು ತೆರಣಿಮಂಟಿ. ಬಂಧುಗಳೇ, ಏನಂದರೆ ಇದು ಸರಗೂರು ತಾಲೂಕು ಹೊಸಬಿದ್ರಳ್ಳಿ ಗ್ರಾಮ ಪಂಚಾಯತಿ ಮತ್ತು ತೆರಣಿಮುಟ್ಟಿ ಅಂಗನವಾಡಿ. ನೋಡಿ, ಅಂಗನವಾಡಿಲಿ ಯಾವ ಥರ ಸೆತ್ತನ ಕಿತ್ತಿದ್ದಾರೆ ಅಂದರೆ, ಯಾವ ಥರ ಮಾಡಿದ್ದಾರೆ ಅಂದರೆ, ಇದು ಬೇರ್ ಸತಿ ಕಿತ್ತಿಲ್ಲ, ಇದು ಹಿಂಗಿಂಗೆ ಕಿತ್ಬಿಟ್ಟು ಕಿತ್ಬಿಟ್ಟು ಹೋಗಿದ್ದಾರೆ. ಬಂಧುಗಳೇ ನಮಸ್ತೆ. ಬಂಧುಗಳೇ, ಏನಂದರೆ ಇಲ್ಲಿ ಭಾರಿ ಇಲ್ಲಿ ಸಮಸ್ಯೆ ಆಗುತ್ತೆ. ಪುನಃ ಇದು ಮಳೆ ನೀರು ಬಿದ್ದರೆ ಪುನಃ ಇದು ಹುಟ್ಟಿ ಹುಟ್ಟಿ ಪುನಃ ಇದು ಪುನಃ ಸೆತ್ತೆ ಬೆಳ್ಕತ್ತದೆ. ನೋಡಿ ಯಾವ ಥರ ಕೆಲಸ ಮಾಡಿದ್ದಾರೆ. ಇವರು ಬೇಕಾ ಬಿಟ್ಟಿ ಮಾಡಿ, ಇವರು ಇಷ್ಟ ಬಂದಾಗಿ ಕೆಲಸ ಮಾಡಿಸಿಲ್ಲ, ಇವರು ಬೇಕಾ ಬಿಟ್ಟಿಯಾಗಿ ಕೆಲಸ ಮಾಡಿದ್ದಾರೆ. ನೋಡಿ ಯಾವ ಥರ ಸೆತ್ತನು ಒಂಚೂರು ಇದು ಕಿತ್ತಿಲ್ಲ ಸೆತ್ತೆಗಳು. ಮತ್ತು ಹಂಗಂಗೆ ಹಂಗಂಗೆ ಇವರು ಮೇಲ್ಮೇಲೆ ಮೇಲ್ಮೇಲೆ ಸೋರ್ಸ್ಕೊಂಡೋಗಿದ್ದಾರೆ. ಸೆತ್ತೆ ಫುಲ್ ಎಲ್ಲ ಸೆತ್ತೆ ಇದೆ. ದಯವಿಟ್ಟು ಬಂಧುಗಳೇ, ಇದೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಈ ಬಂಧುಗಳೇ ನೋಡಿ, ಭಾರಿ ಇಲ್ಲಿ ಸಮಸ್ಯೆ ಆಗ್ತಿದೆ. ಇಲ್ಲಿ ಮಕ್ಕಳು, ಇಲ್ಲಿ ಮಕ್ಕ ಮರಿ ಓಡಾಡೋಕ್ಕೆ ಅಂಗನವಾಡಿ ಮಕ್ಕಳಿಗೆ ಒಂದು ಸಮಸ್ಯೆ ಆಗ್ತದೆ. ದಯವಿಟ್ಟು ಇದೊಂದು ನಮ್ಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ನೋಡಿ, ಇಷ್ಟು ಸೆತ್ತೆ ಕಿತ್ತರು ಇಷ್ಟು ಸೆತ್ತೆಗಳೆಲ್ಲ ಬೆಳ್ಕೊಂಡಿದೆ. ದಯವಿಟ್ಟು ಬಂಧುಗಳೇ ನಮಸ್ತೆ. ಬಂಧುಗಳೇ, ಈ ಥರ ಸೆತ್ತೆಗಳೆಲ್ಲ ಎಲ್ಲ ಪ್ರತಿಯೊಂದು ಸೆತ್ತೆಗಳು ಗುತ್ತಿಗಳು ಬೆಳ್ಕೊಂಡಿದೆ. ಬಂಧುಗಳೇ ನಮಸ್ತೆ. ಬಂಧುಗಳೇ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸರಗೂರು ತಾಲೂಕು ಅಧ್ಯಕ್ಷರಾದ ಮಂಜು. ಬಂಧುಗಳೇ ನಮಸ್ತೆ. ನೋಡಿ ಯಾವ ಥರ ಗುತ್ತಿ ಬೆಳ್ಕೊಂಡಿದೆ ಅಂದರೆ ಈ ಥರ ಗುತ್ತಿ ಬೆಳ್ಕೊಂಡಿದೆ. ನೋಡಿ, ನಾವೇ ಇಲ್ಲಿ ನಿಂತೀವಿ, ಇಲ್ಲಿ ಮಕ್ಕ ಮರಿ ಹೆಂಗೆ ಓಡಾಡಬೇಕು ಬಂಧುಗಳೇ. ನೋಡಿ ಯಾವ ಥರ ಆಗಿದೆ ಅಂದರೆ ಹಂಗೆ ನೋಡಿ ಇದು. ನೋಡಿ ಬಂಧುಗಳೇ ನಮಸ್ತೆ. ಬಂಧುಗಳೇ ಓಕೆ, ಧನ್ಯವಾದ.